Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಸೊ ಮೊದಲನೇದಾಗಿ ಇವತ್ತು ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಆಪರ್ಚುನಿಟಿ ಇತ್ತು, ಎಲ್ಲೆಲ್ಲಿ ಟ್ರೇಡ್ ಮಾಡ್ಬೋದಾಗಿತ್ತು ಅಂತ ನಾವು ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಫಸ್ಟ್ ನಾನು ಬ್ಯಾಂಕ್ ನಿಫ್ಟಿಯಲ್ಲಿ ಇದ್ದೀನಿ ನೋಡಿ. ಬ್ಯಾಂಕ್ ನಿಫ್ಟಿಯಲ್ಲಿ ನಮಗೆ ಇವತ್ತು ಒಂದು ಸೈಡ್ ವೇಸ್ ರೇಂಜಲ್ಲೇ ಮಾರ್ಕೆಟ್ ನಮಗೆ ಕ್ಲೋಸಿಂಗನ್ನು ಕೊಟ್ಟಿದೆ. ಓಕೆ, ನಾನು I D three ಚಾರ್ಟಲ್ಲಿ ಇದ್ದೀನಿ. ಸೊ I D three ಬಂದು ನಮಗೆ ಒಂದು ಕ್ಯಾಂಡಲ್ ಬಂದು ತರ್ಟಿ ಮಿನಿಟ್ಸ್ ಇರುತ್ತೆ. ಸೊ ಇಲ್ಲಿ ಸ್ವಲ್ಪ ಝೂಮ್ ಆಗಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ಮಾರ್ಕೆಟ್ ನಮಗೆ ಬೆಳಿಗ್ಗೆ ಅರೌಂಡ್ ನಮಗೆ ಇಲ್ಲಿ ಓಪನ್ ಆಯಿತು. ಎಲ್ಲಿ ಅಂದರೆ ನೋಡಿ, ಇಲ್ಲಿ ಓಪನ್ ಆಯಿತು. ಸೊ ಇಲ್ಲಿ ಓಪನ್ ಆಗಿದ ತಕ್ಷಣ ನಮಗೆ ಎಡ್ಜ್ ಪಾಯಿಂಟಲ್ಲೇ ಓಪನ್ ಆಯಿತು. ನೋಡಿ, ಈ ಒಂದು ಇಂಟರ್ವಿಕ್ ಎಡ್ಜ್ ಪಾಯಿಂಟ್ ಹತ್ರ ಒಂದು ಬೈ ಜಿಗ್ಜಾಗ್ ಕೂಡ ಬಂತು. ಸೊ ಇಲ್ಲಿಂದ ಮಾರ್ಕೆಟ್ ಏನು ಮಾಡ್ತು, ನಮಗೆ ಸ್ಲೋ ಆಗಿ ಅಪ್ಸೈಡ್ಗೆ ಮಾರ್ಕೆಟ್ ಮೂವ್ ಆಯ್ತಾ ಹೋಯ್ತು. ಬಟ್ ಅಂತ ಒಂದು ಬಿಗ್ ಸೈಡ್ ನಮಗೆ ಇವತ್ತು ಯಾವುದೇ ಟ್ರೆಂಡಿಂಗ್ ಡೇ ಕೊಡಲಿಲ್ಲ. ಓಕೆನಾ, ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಎರಡರಲ್ಲೂ ಕೂಡ ಅಂತ ಒಂದು ಬಿಗ್ ರ್ಯಾಲಿ ನಮಗೆ ಸಿಗಲಿಲ್ಲ. ನಿಫ್ಟಿಯಲ್ಲಿ ಲಾಸ್ಟ್ ಮೂಮೆಂಟಲ್ಲಿ ಸ್ವಲ್ಪ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಡ್ತು. ಅದನ್ನು ಹೊರತುಪಡಿಸಿದ್ರೆ ನಮಗೆ ಇಡೀ ದಿನ ಒಂದು ಸೈಡ್ ವೇಸ್ ರೇಂಜಲ್ಲೇ ಮಾರ್ಕೆಟ್ ಉಳ್ಕೊಂಡಿತ್ತು. ಸೊ ಏನಕ್ಕೆ ಅಂದರೆ ನೋಡಿ, ನಮಗೆ I D three ಬಂದು ಪಾಸಿಟಿವ್ ಅಲ್ಲಿ ಇದೆ. ಅಂದರೆ ಇಂಟ್ರಾವೀಕ್ ಮೇಲ್ಗಡೆ ಲಾಂಗ್ ಸಿಗ್ನಲ್ ಮೇಲ್ಗಡೆನೆ ಟ್ರೇಡ್ ಆಗ್ತಾ ಇದೆ. ಈ I D three long signal ಮೇಲೆ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದೆ. ಬಟ್ ನಾವು I D one ನೋಡೋದಾದ್ರೆ, I D one ನೋಡಿ, I D one ಬಂದು ನಮಗೆ ಒಂದು ಕ್ಯಾಂಡಲ್ ಫೈವ್ ಮಿನಿಟ್ಸ್ ಇರುತ್ತೆ. I D one ಬಂದು ನಮಗೆ ಈ ಒಂದು ಸೈಡ್ ವೇಸಲ್ಲೇ ಮಾರ್ಕೆಟ್ ಮೂವ್ ಆಗ್ತಾ ಹೋಯ್ತು. ನೋಡಿ, ಎಲ್ಲಿವರೆಗೆ ವೈಟ್ ಲೈನ್ ಬರುತ್ತೆ, ಸೊ ಅಲ್ಲಿವರೆಗೂ ಮಾರ್ಕೆಟ್ ಸೈಡ್ ವೇಸಲ್ಲಿ ಇದೆ ಅಂತ ನೋಡಿ. ಕಂಪ್ಲೀಟಾಗಿ ಸೈಡ್ ವೇಸ್ ಮಾರ್ಕೆಟ್ ಇವತ್ತು. ನೋಡಿ, I D one ನಮಗೆ ಸೆಲ್ ಕೊಟ್ಟಿದ್ದು, ಎಸ್ಟರ್ಡೇ ಸೆಲ್ ಕೊಟ್ಟಿತ್ತು. ಸೊ ಇಡೀ ದಿನ ಒಂದು ಸೈಡ್ ವೇಸಲ್ಲೇ, ಈ ವೈಟ್ ಲೈನ್ ಇದೆಯಲ್ಲ, ಸೊ ಸೈಡ್ ವೇಸಲ್ಲೇ ಮಾರ್ಕೆಟ್ ನಮ್ಗೆ ಕ್ಲೋಸಿಂಗ್ ಅನ್ನು ಕೊಡ್ತು. ನೋಡಿ, I D three positive ಅಲ್ಲಿ ಇದೆ, ಬಟ್ I D one ನಮಗೆ ಸೈಡ್ ವೇಸ್ ಅಲ್ಲಿ ಇರೋದ್ರಿಂದ ಅಂತ ಒಂದು ಬಿಗ್ ಮೂವ್ಮೆಂಟ್ ಕೊಡಲಿಲ್ಲ. ಸೊ ನಾಳೆಗೆ ನಾವು ಯಾವ ರೀತಿ ಟ್ರೇಡ್ ಮಾಡೋದು ಅಂದರೆ, ಸೊ ನಾಳೆಗೆ ನೋಡಿ, ಈ ಒಂದು ಲಾಂಗ್ ಸಿಗ್ನಲ್ ಮೇಲ್ಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆದರೆ, ಸೊ ಇಲ್ಲಿ ನಾವು ಫ್ರೆಶ್ ಆಗಿ ಸಿ ಪೊಸಿಷನ್ ಎಂಟ್ರನ್ನ ತಗೊಬೋದು. ಸೊ ಇಲ್ಲಿ ಸಿ ಪೊಸಿಷನ್ ತಗೊಂಡು ಇಲ್ಲಿಂದ ಮಾರ್ಕೆಟ್ ಮೇಲೆ ಹೋಗುವಾಗ ನಮಗೆ ಯಾವ್ದಾದ್ರು ಡೈನಾಮಿಕ್ ಕಾಜನ್ ಬಂದಾಗ, ಸೊ ಅಲ್ಲಿ ನಾವು ಶಿಫ್ಟ್ ಓವರ್ ಮಾಡ್ಕೊಬೇಕಾಗುತ್ತೆ. ಅಲ್ಲಿಂದ ರಿವರ್ಸಲ್ ಬಂದರೆ ಇದೇ I D one long signal ನಮಗೆ ಸೆಲ್ ಕೊಟ್ಟರೆ ಅಲ್ಲಿ ನಾವು ಪೊಸಿಷನ್ ಎಕ್ಸಿಟ್ ಮಾಡ್ಕೊಬೇಕಾಗುತ್ತೆ. ಅಥವಾ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡ್ ತಗೊಳ್ಳೋದಾದ್ರೆ ನೋಡಿ, ಈ ಒಂದು ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆದರೆ, ಸೊ ಆವಾಗ ನಾವು ಕ್ಲಿಯರ್ ಪುಟ್ ಆಪ್ಷನ್ ತಗೊಬೋದು. ಸೊ ಇದು ನಮಗೆ ಬ್ಯಾಂಕ್ ನಿಫ್ಟಿಯಲ್ಲಿ ನಾಳಿನ ಟ್ರೇಡ್ಗೆ. ಇನ್ನು ನಾವು ನಿಫ್ಟಿ ನೋಡೋದಾದ್ರೆ ನೋಡಿ, ಇದು ನಿಫ್ಟಿ ಬಂದು ನಮಗೆ I D one ಚಾರ್ಟಲ್ಲಿ ಇದೆ. ನಾನು I D one chart ಬಂದು ನಮಗೆ ಒಂದು ಕ್ಯಾಂಡಲ್ ಬಂದು ಫೈವ್ ಮಿನಿಟ್ಸ್ ಇರುತ್ತೆ. ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಮಾರ್ಕೆಟ್ ಎಲ್ಲ ನಮಗೆ ಲಾಂಗ್ ಟ್ರೆಂಡ್ ಮೇಲೇನೆ ಟ್ರೇಡ್ ಆಗ್ತಾ ಇದೆ. ಸೊ ಅದರಿಂದ ನಮಗೆ ನಿಫ್ಟಿ ಪಾಸಿಟಿವ್ ಅಲ್ಲಿ ಕಾಣಿಸ್ತಾ ಇತ್ತು ಇವತ್ತು. ಓಕೆ, ಬ್ಯಾಂಕ್ ನಿಫ್ಟಿ ಕಂಪೇರ್ ಮಾಡಿದ್ರೆ ಇವತ್ತು ನಿಫ್ಟಿನೇ ನಮಗೆ ಹೆಚ್ಚು ಪಾಸಿಟಿವ್ ಅಲ್ಲಿ ಕಾಣಿಸ್ತಾ ಇದ್ದಿದ್ದು. ಬಟ್ ಏನಂದ್ರೆ ಬ್ಯಾಂಕ್ ನಿಫ್ಟಿ ಸೈಡ್ ವೇಸ್ ಇರೋದ್ರಿಂದ ನಮಗೆ ನಿಫ್ಟಿಯಲ್ಲಿ ಅಂತ ಒಂದು ಬಿಗ್ ಮೂವ್ಮೆಂಟ್ ಆಗ್ತಾ ಇರಲಿಲ್ಲ. ಅದು ಕೂಡ ನಮಗೆ ಒಂದು ಸೈಡ್ ವೇಸ್ ರೇಂಜಲ್ಲೇ ಮಾರ್ಕೆಟ್ ಕ್ಲೋಸಿಂಗ್ ಅನ್ನ ಕೊಡ್ತಾ ಇತ್ತು, ಮೂವ್ಮೆಂಟ್ ಅನ್ನ ಕೊಡ್ತಾ ಇತ್ತು. ಬಟ್ ಇವತ್ತು ಎಂಡ್ ಆಫ್ the day ನಮಗೆ ಕ್ಲೋಸಿಂಗ್ ಅಲ್ಲಿ ಏನೊಂದು ಹೊಸ ನ್ಯೂ ಹೈಯನ್ನು ಕೂಡ ಮಾಡಿದೆ ಮಾರ್ಕೆಟ್. ನೋಡಿ, ನಾನು ಲಾಸ್ಟ್ ಪ್ರೀವಿಯಸ್ ವಿಡಿಯೋನಲ್ಲಿ ಹೇಳಿದ್ದೆ ಏನಂತ ಅಂದರೆ, ನೋಡಿ ಇದೇ ನಮಗೆ ನ್ಯೂ ಹೈ ಅಂತ ನಾವು ಕನ್ಸಿಡರ್ ಮಾಡೋಕ್ಕಾಗಲ್ಲ, ಮಾರ್ಕೆಟು ಇನ್ನೂ ಹೊಸ ಹೈಯನ್ನು ಮಾಡುವಂಥ ಸಾಧ್ಯತೆ ಇರುತ್ತೆ ಅಂತ. ಸೊ ಅದೇ ರೀತಿ ನೋಡಿ, ಇವತ್ತು ನಮಗೆ ಮಾರ್ಕೆಟಲ್ಲಿ ಇವತ್ತು ಕೂಡ ಒಂದು ಟ್ವೆಂಟಿ ಸಿಕ್ಸ್ ತೌಸಂಡ್ ತರ್ಟಿವರೆಗೂ ಕೂಡ ಮಾರ್ಕೆಟು ರೀಚ್ ಆಗಿ ನಮಗೆ ಕ್ಲೋಸಿಂಗಲ್ಲಿ ನಮಗೆ ಅಬೌಟ್ ಟ್ವೆಂಟಿ ಸಿಕ್ಸ್ ತೌಸಂಡ್ ಮೇಲೇ ಕ್ಲೋಸಿಂಗನ್ನು ಕೊಟ್ಟಿದೆ. ಸೊ ಇದು ನಮಗೆ ಮಾರ್ಕೆಟಲ್ಲಿ ಒಂದು ಪಾಸಿಟಿವ್ ಸೆಂಟಿಮೆಂಟ್ ಅಂತಲೇ ಹೇಳ್ಬೋದು. ಜೊತೆಗೆ ನಮಗೆ ಮಾರ್ಕೆಟ್ ಎಲ್ಲವೂ ಕೂಡ ಈ ಲಾಂಗ್ ಸಿಗ್ನಲ್ ಮೇಲೇ ಟ್ರೇಡ್ ಆಗ್ತಾ ಇರೋದ್ರಿಂದ, ಸೊ ಎಲ್ಲಿವರೆಗೆ ಲಾಂಗ್ ಸಿಗ್ನಲ್ ಮೇಲೆ ಮಾರ್ಕೆಟ್ ಮೂವ್ ಆಗ್ತಾ ಇರುತ್ತೆ ಅಲ್ಲಿವರೆಗೂ ಕೂಡ ನಮಗೆ ಅಪ್ಸೈಡ್ ಹೋಗುವಂಥ ಸಾಧ್ಯತೆ ಇರುತ್ತೆ. ಸೊ ಅದರಿಂದ ನಾನು ನಾಳೆ ನಾವು ಏನು ಸಿ ಪೊಸಿಷನ್ ತಗೊಂಡಿದ್ದೆ ನಿಫ್ಟಿಯಲ್ಲಿ, ಸೊ ಅದನ್ನು ನಾನು ನೆಕ್ಸ್ಟ್ ಡೇಗೂ ಕೂಡ ಹೋಲ್ಡ್ ಮಾಡಿದ್ದೀನಿ. ಸೊ ಎಲ್ಲಿವರೆಗೆ ನಮಗೆ ಈ I D one long signal ಮೇಲೇ ಮಾರ್ಕೆಟ್ ಟ್ರೇಡ್ ಆಗ್ತಾ ಇರುತ್ತೆ ಅಲ್ಲಿವರೆಗೂ ಕೂಡ ನಾವು ಪಾಸಿಟಿವ್ ಅಲ್ಲೇ ಮಾರ್ಕೆಟನ್ನು ನೋಡಬೇಕಾಗುತ್ತೆ. ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಎರಡರಲ್ಲೂ ಕೂಡ ಬ್ಯಾಂಕ್ ನಿಫ್ಟಿ ಬಂದು I D one ಮಾತ್ರ ಸ್ವಲ್ಪ ನೆಗೆಟಿವ್ ಅಲ್ಲಿ ಕಾಣಿಸ್ತಾ ಇದೆ. ಬಟ್ ಓವರ್ ಆಲ್ ನೋಡೋದಾದ್ರೆ ನಮಗೆ ಬ್ಯಾಂಕ್ ನಿಫ್ಟಿನೂ ಕೂಡ ಒಂದು ಒಳ್ಳೆ ಪಾಸಿಟಿವ್ ಅಲ್ಲೇ ಕಾಣಿಸ್ತಾ ಇದೆ. ಸೊ ಬ್ಯಾಂಕ್ ನಿಫ್ಟಿ ಕಂಪೇರ್ ಮಾಡಿದ್ರೆ ನಿಫ್ಟಿಯಲ್ಲಿ ನಮ್ಗೆ ಇನ್ನೂ ಬೆಟರ್ ಒಂದು ಒಳ್ಳೆ ಪಾಸಿಟಿವ್ ಇದೆ. ಸೊ ಸದ್ಯಕ್ಕೆ ಮಾರ್ಕೆಟ್ ಓವರ್ ಆಲ್ ಅನಾಲಿಸಿಸ್ ನೋಡೋದಾದ್ರೆ ಎರಡೂ ಕೂಡ ನಮ್ಗೆ ಒಂದು ಒಳ್ಳೆ ಪಾಸಿಟಿವ್ ಮೂವ್ಮೆಂಟ್ ಅಲ್ಲಿ ಕಾಣಿಸ್ತಾ ಇದೆ. ಸೊ ನಾಳೆ ನಮಗೆ ಒಂದು ಅಪ್ಸೈಡ್ಗೆ ಒಂದು ರ್ಯಾಲಿ ಕೊಡುವಂಥ ಸಾಧ್ಯತೆ ಇದೆ ಅಂತ ಒಂದು ಎಕ್ಸ್ಪೆಕ್ಟೇಷನ್ ಅನ್ನ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂದರೆ ಇಡೀ ಒಂದು ಮೂರು ದಿನ ನಮಗೆ ಕಂಟಿನ್ಯೂಯಸ್ ಆಗಿ ಮಾರ್ಕೆಟು ಸೈಡ್ ವೇಸ್ ಅನ್ನ ಮಾಡಿದೆ. ಓಕೆ, ಜಾಸ್ತಿ ಮಾರ್ಕೆಟು ಹೆಚ್ಚಾಗಿ ನಮಗೆ ಸೈಡ್ ವೇಸ್ ಮಾಡಿದಾಗ ನೆಕ್ಸ್ಟ್ ಕೊಡುವಂಥ ಡೈರೆಕ್ಷನ್ ಬಂದು ನಮಗೆ ಒಂದು ಸ್ಟ್ರಾಂಗ್ ಡೈರೆಕ್ಷನ್ ಕಡೆ ಮಾರ್ಕೆಟ್ ಮೂವ್ಮೆಂಟ್ ಕೊಡುತ್ತೆ. ಅಂದರೆ ಅಪ್ಸೈಡ್ ಆಗ್ಬೋದು ಅಥವಾ ಡೌನ್ ಸೈಡ್ ಆಗ್ಬೋದು, ಒಳ್ಳೆ ಮೂವ್ಮೆಂಟ್ ಕೊಡೋ ಸಾಧ್ಯತೆ ಇರುತ್ತೆ. ಬಟ್ ಓವರ್ ಆಲ್ ಈಗ ಸದ್ಯದ ಸಿಚುವೇಶನ್ ನೋಡೋದಾದ್ರೆ ನಮಗೆ ನಿಫ್ಟಿ ಬಂದು ಪಾಸಿಟಿವ್ ಅಲ್ಲೇ ಕಾಣಿಸ್ತಾ ಇರೋದ್ರಿಂದ ಆ ಮೂವ್ಮೆಂಟ್ ಏನಿದೆ ಅದು ಅಪ್ಸೈಡ್ಗೆ ಕೊಡುವಂಥ ಸಾಧ್ಯತೆ ಇದೆ ನನ್ನ ಪ್ರಕಾರ. ಸೊ ಅದು ಅಪ್ಸೈಡ್ಗೆ ಮೂವ್ಮೆಂಟ್ ಕೊಟ್ಟಾಗ ನಮ್ಗೆ ಯಾವ್ದಾದ್ರು ಡೈನಾಮಿಕ್ ಕಾಜನ್ ಬಂದಾಗ ಅಲ್ಲಿ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊತೀವಿ. ಸೊ ಅಲ್ಲಿಂದ ಮಾರ್ಕೆಟ್ ಮತ್ತೆ ನಮಗೆ ರಿವರ್ಸಲ್ ಬರುವಾಗ ನೋಡಿ I D one ಮೇಲೆ ಹೋಗ್ತಾ ಇರುತ್ತೆ. ಹಿಂಗೆ ಏನಾದರೂ ಮಾರ್ಕೆಟ್ ನಾಳೆ ಏನಾದರೂ ಗ್ಯಾಪ್ ಅಪ್ ಓಪನ್ ಆಗಿ ಮೇಲೆ ಹೋದ್ರೆ ಸೊ I D one ಕೂಡ ಹೋಗ್ತಾ ಇರುತ್ತೆ. ಸೊ ಯಾವಾಗ I D one ಕೆಳಗಡೆ ನಮ್ಗೆ ಕ್ಯಾಂಡಲ್ ಕ್ಲೋಸ್ ಆಗುತ್ತೆ ಅಲ್ಲಿ ನಾವು ಎಕ್ಸಿಟ್ ಮಾಡ್ಕೊಬೇಕಾಗುತ್ತೆ. ಬಟ್ I D one ನಮಗೆ ಸೆಲ್ ಕೊಡೋಕ್ಕಿಂತ ಮುಂಚೆ ಯಾವ್ದಾದ್ರು ಡೈನಾಮಿಕ್ ಕಾಜ ನಮಗೆ ಟಾಪಲ್ಲಿ ಬಂದಾಗ ಅಲ್ಲಿ ನಾವು ಒಂದು ರೌಂಡ್ ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಬೇಕಾಗುತ್ತೆ, ಅಂದರೆ ಶಿಫ್ಟ್ ಓವರ್ ಮಾಡ್ಕೊಬೇಕಾಗುತ್ತೆ. ಸೊ ಅಲ್ಲಿಂದ ನಮ್ಗೆ ಏನಾದರೂ ಡೌನ್ ಬಂದು I D one cell ಕೊಟ್ಟರೆ, ಸೊ ಕ್ಲಿಯರ್ ಸೆಲ್ ಕೊಟ್ಟಿದ್ರೆ ನಾವು ಕಾಲ್ ಎಕ್ಸಿಟ್ ಮಾಡಿ ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಬೋದು. ಇದು ನಮಗೆ ನಾಳಿನ ಟ್ರೇಡ್ಗೆ ನಿಫ್ಟಿಯಲ್ಲಿ. ಸೊ ಇದಿಷ್ಟು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಯ ಓವರ್ ಆಲ್ ಅನಾಲಿಸಿಸ್ ಆಗಿತ್ತು. ಸೊ I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.